You can like, subscribe and
ಮಾಡಿ, ಬೇಗ ಬೇಗ ಮಾಡಿ ಪಲ್ಲೆ, ಬೇಗ ಬೇಗ subscribe ಪಲ್ಲೆ.
ಬೇಗ ಮಾಡಿ. Subscribe ಬೇಗ ಬೇಗ ಮಾಡಿ.
Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಫ್ಲ್ಯಾಟಿನ ಕೆಳಗಡೆ ಕ್ಲೀನಿಂಗ್ ಆಗ್ತಾ ಉಂಟು. ಸೊ ತುಂಬ ಕಸ ಎಲ್ಲ ತುಂಬಿತ್ತು. ಇವತ್ತು ಅದನ್ನು ಕ್ಲೀನ್ ಮಾಡಬೇಕು ಅಂತ ಬಂದಿದ್ದಾರೆ. ಯಾಕೆಂದರೆ ಕಸ ತುಂಬಿ ಇಲ್ಲಿ ಸೊಳ್ಳೆ ಬರುವುದಕ್ಕೆ ಶುರುವಾಗಿತ್ತು. ಸೊ ಅದು ಕೂಡ ಫೈನಲ್ ಆಗಿ ಕ್ಲೀನ್ ಆಯಿತು. ಇವತ್ತು ನಮ್ಮ ಮನೆ ಫುಲ್ ಹೊಗೆಯಲ್ಲಿ ತುಂಬಿತ್ತು. ಹಾಯ್ ಗಾಯ್ಸ್, ಇನಿ ಎಂಗೆಲ್ಲ ಜಶುಮಗ್ ಸ್ಕೂಲ್ ಗಿಫ್ಟ್ ತಿಕ್ಕಿದಂಡು. ಸೊ ತೂಲೆ ಕಂತದು, ಅಯ್ಯೋ ಸಾರಿ. ಹಾಯ್ ಗಾಯ್ಸ್, ಇವತ್ತು ನಮ್ಮ ಜಶುಮನಿಗೆ ಗಿಫ್ಟ್ ಸಿಕ್ಕಿದೆ. ಅದು ತಂದು ಈಗ ಅದರಲ್ಲೇ ಫುಲ್ ಬ್ಯುಸಿ ಆಗಿದ್ದಾರೆ. ಎಂತ ಅಂತ ತೋರಿಸ್ತೇನೆ. ನೀರು ಹಾಕಿ ಅದನ್ನು ಫುಲ್ ತಿರುಗಿಸಿ ಇಲ್ಲಿ ಚಂದ ಮಾಡಿ ಡ್ರಾಯಿಂಗ್ ಬಿಡಿಸ್ತಿದ್ದಾರೆ. ಅದು ಸಹ ಎಲ್ಲ ಪೇಪರಲ್ಲಿ ಅಲ್ಲ, ಓಲ್ಪುರ ಬುಟ್ಪಾಯರ್ ತುಪ್ಪಲೆ ತುಪ್ಪಲೆ. ನೋಡಿ ನಮ್ಮ ಜಶುಮ ಡ್ರಾಯಿಂಗ್ ಮಾಡಿದ್ದು. ವಾವ್ ಜಶು, ಏತು ಕ್ಯೂಟ್ ಆತಂಡು ನೋಡಿ. ಅವಳ ಅಕ್ಕನಿಗೆ ಕೊಡುದಿಲ್ಲ ಅಂತೆ. ಅಕ್ಕಗೆ ರಡ್ಡು ಕೊರ್ಲೆ ಬಾಬು. ಎಂತ ಮನ್ಪದೆ? ಆ ಕೊರ್ಪೇರು ಪಾಪತೆ ಅಕ್ಕ. ಕೊರ್ಪೇರು. ಈ ರಡ್ಡು ಕೊರ್ಲೆ, ಮೋಕಿಡ್ ಕೊರ್ಲೆ, ಮೋಕಿಡ್ ಕೊರ್ಲೆ ಗುಡ್ಡು. ಗುದುಲು ಎನ್ನ ಗುದ್ದುಲು, ಎನ್ನ ಮೋಕೆದ ಗುದ್ದುಲು, ಮೋಕೆದ ಗುದ್ದುಲು. ಇರ್ ಕೇಳ್ಲೆ ನಿಖಿಲ್ ದಾಯ್ subscribe ಮಲ್ದಿಜರ್ ಕೇಳ್ಲೆ. ಕೇಲ್ ದಾಯ್ಗ್ ಎಡ್ಡೆ ಇಜ್ಜ ಪಲ್ಲೆ, ಎಂಗೆಲ್ಲ ವಿಡಿಯೋ ಎಡ್ಡೆ ಆಪುಜ ಕೇಳ್ಲೆ. ಹಾ ಅನ್ಸತ್ ಕನ್ನಡ ಕೇಳ್ಲೆ, ಅಕ್ಲಿಗೆ ಅರ್ಥ ಆಪುಜ್ಗೆ. ನಮ್ಮ ವಿಡಿಯೋ ಚ ನಮ್ಮ ವಿಡಿಯೋ ಚಂದ ಆಗುದಿಲ್ವಾ ಅಂತ ಕೇಳ್ಲೆ. ಹಾ ಪಲ್ಲೆ. ಮೋ ಮೋನೆ ನೋ ಮುಖ ನೋಡಿ ಇಲ್ಲಿ. ಹಾ ಈಗ ಹೇಳು ಇತ್ತ ಪಲ್ಲೆ ಅನ್ಸತ್ತು ಸರಿ ತೂಲೆ. ನಮ್ಮ ವಿಡಿಯೋ ಚಂದ ಆಗುದಿಲ್ವಾ ಕೇಳೆ?
ನಮ್ಮ ವಿಡಿಯೋ ಚೆನ್ನಾಗುದಿಲ್ಲ.
ಮತ್ತೆ ಯಾಕೆ subscribe ಮಾಡುದಿಲ್ಲ ಕೇಳೆ?
ನಂಗೆ ಲೈಕ್ ಎಲ್ಲ subscribe ಮಾಡಿದೆಯಾ?
ಪೆಟ್ಟೇನಾದ್ರೂ ಬೇಕಾ ಕೇಳೆ? ತೂಲೆ ಇಂಚಿ ತೂಲೆ ಅಪ್ಪು, ಪೆಟ್ಟೇನಾದ್ರೂ ಬೇಕಾ ಕೇಳೆ?
ಬೇಡ.
ಹಾ ಮಾಡಿ, ಬೇಗ ಬೇಗ ಮಾಡಿ ಪಲ್ಲೆ, ಬೇಗ ಬೇಗ subscribe ಪಲ್ಲೆ.
ಬೇಗ ಮಾಡಿ. Subscribe ಬೇಗ ಬೇಗ ಮಾಡಿ.
ಪಾಪ ಅಲ್ಲ ದೊಮ್ಮ ಪಲ್ಲೆ.
ಪಾಪ ಅಲ್ಲದಮ್ಮ.
ಅದೇ ಮತ್ತೆ ನೀನು ನೀರೆಲ್ಲ ಹಾಕ್ಬೇಡ ಈಚೆ, ಗೊತ್ತಾಯ್ತಾ?
ಗೊತ್ತಾಯ್ತು.
ಆ ಎಂತ ಕಲಡಿಸುವುದು ಹಾಗೆ ಸಹ? ಆ, ಎಂತ ಕಲಡಿಸುವುದು ಹಾಗೆ ಸಹ? ಮುಖ ನೋಡು ನಿನ್ನದು, ಕೋತಿ ತರ. ಕೋತಿ ಬಣ್ಣದ ಅದೇ ಗೊತ್ತುಂಟೆ ಬಾಬಾ. ಆ ಮಂಗೆ, ಮಂಕಿ ಮಂಕಿ ಇರು ಅಪ್ಪು, ಮಂಕಿ ಇರು. ಕ್ಯೂಟ್ ಕ್ಯೂಟ್ ಮಂಕಿ ಅತೀರು. ಹಾ, ಕ್ಯೂಟ್ ಮಂಕಿ. ಹಾ, ಅವಳು ಫುಲ್ ಬ್ಯುಸಿ ಇದ್ದಾಳೆ ಈಗ. ಅದು ಫುಲ್ ಅಕ್ಕ ಬರುವ ಮುಂಚೆ ಫುಲ್ ಖಾಲಿ ಮಾಡಬೇಕು ಅನ್ನೋದೊಂದೇ ಉದ್ದೇಶ ಇರೋದು. ಯಾಕೆಂದ್ರೆ ಅಕ್ಕನಿಗೆ ಕೊಡುದಿಲ್ಲ ಅಂತೆ. ಒಂದ್- ಇನ್ನೊಂದು ಎರಡು ಪೇಜ್ ಬಾಕಿ ಉಂಟು ಕಾಣಬೇಕು. ಒಂದು ರಡ್ಡು ಕೊರ್ಲೆ ಬಾಬಾ ಅಕ್ಕಗ. ಓ ಗುದಲು ರಡ್ಡು ಕೊರ್ಲೆ. ಹಾ,
ಸ್ಟಿಕ್ಕ.
ಅವು ಸ್ಟಿಕ್.
ಸ್ಟಿಕ್ಕಲು.
ಹಾ, ಅವು ಸ್ಟಿಕ್ಕಲ್, ಅವು ಸ್ಟಿಕ್ಕಲ್, ಇಂದು ಬಕ್ಕಲ್.
ಹ್ಮ್.
ಫುಡ್ ಜಾ.
ಹಾಯ್ ಗೈಸ್ ಅಲ್ಲಿ.
Choco fudge.
Fudge.
Fudge fuse.
Fuse.
Fuse ಹತ್ತದೆ fudge cake ಬನ್ನಿ.
ಹ್ಮ್.
ಹಾಯ್ ಗಾಯ್ಸ್, ನಾವಿವತ್ತು ಕೇಕ್ ಮಾಡ್ತಿದ್ದೇವೆ ನೋಡಿ. ಇದು ನಾವು ಮಿಕ್ಸ್ ಇಟ್ಕೊಂಡು ಬಂದದ್ದು ಇಲ್ಲೇ ನಮ್ಮದು ಸ್ಮಾರ್ಟ್ ಬಜಾರ್ ಹತ್ರ. ಸೊ ಇದನ್ನ ಈಗ ಮಿಕ್ಸ್ ಮಾಡ್ತಾ ಇದ್ದೇವೆ. ಕೇಕ್ ಇದ್ ಅದೇ ರೀತಿ ಆಗ್ತದೆ ಅಂತ ಗೊತ್ತಿಲ್ಲ, ಮಾತ್ರ ಮಿಕ್ಸ್ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಒಂದೆರಡು ಸಲ ಟ್ರೈ ಕೂಡ ಮಾಡಿದ್ದೇವೆ. ಆದ್ರೆ ಕೆಲವು ಸಲ ಸರಿ ಆಗುತ್ತೆ, ಕೆಲವು ಸಲ ಸರಿ ಆಗುದಿಲ್ಲ. ಆದ್ರೆ ಇವತ್ತು ತುಂಬಾ ಅದ್ರಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ನೋಡಿ ಇನ್ಸ್ಟ್ರಕ್ಷನ್, ಅದೇ ರೀತಿ ಮಾಡ್ತಾ ಇದ್ದೇವೆ. ಸೊ ಫೈನಲಿ ಇದೇ ತರ ಬರ್ಬೇಕು. ಇಲ್ಲಿ ಚಿತ್ರ ನೋಡುವಾಗ ನಮ್ಗೆ ತಿನ್ಬೇಕು ತಿನ್ಬೇಕು ಅಂತ ಅನ್ಸ್ತಾ ಇದೆ. ಸೊ ಅದೇ ರೀತಿ ಬರ್ಬೇಕು. ಅದೇ ಜಶು, ಹಾ, ಕೇಕ್ ಇಂಚನೆ ಬರೋಡತ್ತೆ ಇಡದಲ್ಲಿ ತೋಜು ಸರಿ ಕ್ಯಾಮರದ್ದು ನೋಡಿ. ಏ, ಈಗ ಜಶುಗೆ ಅವಳು ಕೇಳ್ತಾ ಇದ್ದಾಳೆ ಬರ್ಡೇಗೆ ಅಂತ. ಬರ್ಡೇಗೆ ಅಲ್ಲ, ಬರ್ಡೇ ಆಗ್ತದೆ ಬಾಬಾ. ಎಂಚ ಬರೋಡು ಕೇಕ್? ಹಾ, ಇಂಚನೆ ಬರೋಡು ಅಲ್ಲಿ. ಹಾರ್ಟ್ ಬರ್ಬೇಕಂತೆ ಅವಳಿಗೆ, ಹಾರ್ಟ್ ಶೇಪ್ ಅಲ್ಲಿ. ಆದ್ರೆ ಹಾರ್ಟ್ ಶೇಪ್ ಇದು ನಮ್ಮ ಹತ್ರ ಇಲ್ಲ, ಈಗ ರೌಂಡ್ ಶೇಪ್ ಇದು ಇರುದು. ಇದಕ್ಕೆ ಹಾಕಿ ಕೇಕ್ ರೆಡಿ ಮಾಡ್ಲಿಕ್ಕೆ ಉಂಟು. ಬೇಬಿ. ಇದು ನೋಡಿ, ಗಂಟು ಗಂಟಾಗ್ತದೆ ಇದ್ದೇನೆ, ಆದ್ರೆ ಸಹ ಗಂಟು ಗಂಟನೆ ಬರ್ತಾ ಉಂಟು. ಗಂಟು ಗಂಟನೆ ಅಲ್ಲ, ಗಂಟು ಗಂಟು ಬರ್ತಾ ಉಂಟು. ಸೊ ಅದು ಫುಲ್ ಬಾಬು ಕೈ ಮಾಡು ಇದಂತೆ ಟೇಸ್ಟ್ ಚೆನ್ನಾಗಿದೆ ಅಂತೆ ಟೇಸ್ಟ್. ಕೈ ಮಾಡು ಚುಗುದು. ನೋಡಿ, ಈಗ ನೋಡುವಾಗ ಚಾಕ್ಲೇಟ್ ತರ ಕಾಣಿಸ್ತಾ ಉಂಟು. ನೋಡಿ ನೋಡಿ, ಚಾಕ್ಲೇಟ್ ತರ ಕಾಣಿಸ್ತಾ ಉಂಟು.
ಆ ಒಂದು ಬೊಕ್ಕ ಮಾಡ್ನತ ಫ್ರೀ ಹಾ ಫ್ರೀ ಹ್ಮ್ ಬೇಗ ಬೇಗ ಫ್ರೀ ಟಾಂಡು ಪಂಡ್ರೆ.
ಯಾವ ಯಾವ
ಮಿಲ್ಕ್ ಮಾಡ್ದಿಜ ನಾನಾ ಖುಷಿ ನಾನಾ ಖುಷಿ ಮುಂದೆ ಪುಚ್ಚಿದೆ.
ನೋಡಿ, ಇಲ್ಲಿ ನಮ್ಮ ಕೇಕ್ ರೆಡಿ ಆಗಿದೆ. ಹಾಗೆ ಇಲ್ಲಿ ಡೆಕೋರೇಷನ್ ಎಲ್ಲ ಮಾಡಿ ಆಗಿದೆ. ಆದ್ರೆ ಒಂದು ಪ್ರಾಬ್ಲಮ್ ಆಗಿದೆ, ಇದು ಕೇಕ್ ಹೇಗೆ ಇಟ್ಟಿದ್ದೇವೆ ಹಾಗೆ ಉಂಟು. ಕೇಕ್ ಈಗ ಟ್- ತಿಂದು ನೋಡ್ಬೇಕು ಬೆಂದಿದೆಯಾ ಇಲ್ವಾ ಅಂತ. ಆದ್ರೂ ಸಹ ಇವರೀಗ ತಿನ್ಲಿಕ್ಕೆ ರೆಡಿ ಆಗಿದ್ದಾರೆ.
ರೆಡಿ ಆಗಿದೆ.
ಹಾ, ರೆಡಿ ಆಗಿದ್ದಾರೆ.
ಸಿಂಗಿರಿಯಲ್ಲಿ ಪೆಟ್ಟು ಸಹ ತಿಂದಿದ್ದಾರೆ.
ಹಾಗೆ ತುಂಬಾ ಹೊತ್ತು ಇಟ್ಟು ಆದ್ರೂ ಸಹ ಬೆಂದಿರ್ಲಿಲ್ಲ. ಪುನಃ ನಾವು ರೀ ಇಟ್ಟದ್ದು ನೋಡುವಾಗ ಹಾಗೆ ಇದೆ. ಇದೆಂತ ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಆದ್ರೆ ನಾನು ಟೇಸ್ಟ್ ತಿಂದು ಆಮೇಲೆ ನಿಮ್ಗೆ ಹೇಳ್ತೇನೆ ಹೇಗಿದೆ ಅಂತ.
ಹಾ, ಮತ್ತೆ
Birthday to you, happy birthday to you, happy. ನೋಡಿ, ಅದು ಕಟ್ಟು ಸಾಗುದಿಲ್ಲ ನೋಡಿ.
Happy birthday to you. ಪಿಚಿಕ್ಕ.
ಆ ಪಿಚಿಕ್ಕ ಕೇಕ್. ಈಗೊಳ್ಳಿ, ಆ ಪಿಚಿಕ್ಕ ಕೇಕ್ ಮಾಡಿದವರು ಇವರೇ. ಈಗ ತಿನ್ನುವವರು ನಾವು ಇಲ್ಲಿದ್ದೇವೆ. ಅದನ್ನ ತಿಂದು ಈಗ ನಾಳೆ ನೋಡ್ಬೇಕು, ತಿಂದು ಹೊಟ್ಟೆ ಹೇಗಿರ್ತದೆ ಅಂತ ನಾಳೆ ಅದ್ರದ್ದು ಗೊತ್ತಾಗ್ತದೆ ರಿಸಲ್ಟ್.
ಅವು ಬೇಯಿಸಿ ದನ.
ಸೊ ಈ ನನ್ನ ಸಣ್ಣ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ subscribe ಮಾಡದಿದ್ದರೆ ಪ್ಲೀಸ್ ಚಾನಲ್ನ subscribe ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಜಶು, ಕೇಕ್ ಎಂಚಿತ್ತುಂಡ? ಸೂಪರ್ ಇತ್ತುನಾ? ತಿಂದಾರಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.